Hi guys, welcome back to my YouTube channel. ಇಂದ ನೋಡ್ರಿ, ಈಗ ನಾ ಶೇಂಗಾ ಸಾರು ಮಾಡ್ಬೇಕಂತೇಳಿ ಅಂದಿದ್ದೆ. ಅದು ಹೆಂಗೆ ಮಾಡೋದು ನನಗೂ ಗೊತ್ತಿಲ್ಲ. ನಾ ಫಸ್ಟ್ ಟೈಮ್ ಮಾಡೋದನ್ನು ಅದು ಎಕ್ಸ್ಪೀರಿಯನ್ಸ್ ನಿಮಗೂ ಶೇರ್ ಮಾಡ್ತೀನಿ ರೀ. ಬರ್ರಿ, ಹೆಂಗೆ ಮಾಡೋದು ನೋಡೋಣ. ಫಸ್ಟ್ ಈ ಕಿಚನ್ದಾಗ ಬಂದಿದೆ.
तड़प ही ऐसी है ना। नहीं नहीं, it's okay, it's okay, it's okay.
ಈಗ ನೋಡ್ರಿ, ಫಸ್ಟ್ ಗ್ಯಾಸ್ ಅಂತಾಗ ಬಂದ. ಫಸ್ಟ್ ಅಂದ್ರೆ ಈ ಡಬ್ಬಿ ಭಾಳ ಇಂಪಾರ್ಟೆಂಟ್ ಐತಿ. ಈ ಡಬ್ಬ್ಯಾಗ ಮೇನ್ ಇದೈತಿ, ಚಾದು ತೋರಿಸ್ತೀನಿ ಬರ್ರಿ. ಇಲ್ಲಿ ನೋಡ್ರಿ, ಈಗ ನಮ್ಮ ಸಾವ್ಕಾರ್ತಿ ಊರಿಗೆ ಹೋಗ್ಯಾಳಂತೇಳಿ ಈಗ ಅಡುಗೆ ಮಾಡೋದು. ಅದಕ್ಕೆ ನಾನು ಏನ್ ಬರ್ದಾಳ ನೋಡ್ರಿ. ಫಸ್ಟ್ ಏನು ಮಾಡ್ಬೇಕಂದ್ರೆ ಸ್ಟೋವ್ ಆನ್ ಮಾಡಿ, ಅಂದ್ರೆ ಗ್ಯಾಸ್ ಸ್ಟಾರ್ಟ್ ಮಾಡ್ಬೇಕಂತೇಳಿ ಐತಿ. ಫಸ್ಟ್ ಗ್ಯಾಸ್ ಕಾಕ್ ಬಂದಿರ್ತೈತಿ, ಕಾಕ್ ಸ್ಟಾರ್ಟ್ ಮಾಡ್ತೀನಿ ಫಸ್ಟ್. ಅಂದ್ರೆ ಅದು ಸ್ಟಾರ್ಟ್ ಆಗಲಾಗೈತ್ರಿ, ಭಾಳ ದಿನ ಸ್ಟಾರ್ಟ್ ಮಾಡಿ. ಫೈನಲಿ ಗ್ಯಾಸ್ ಸ್ಟಾರ್ಟ್ ಆಯ್ತು ರೀ. ಹೆಂಗಾಯ್ತು ಅದು ಅಂದ್ರೆ ಹಿಂದಿಂದ ಹೇಳ್ತೀನಿ ನಿಮಗೆ. ಹೆಂಗಾರೆ ಎಲ್ಲ ಆಯಿತು. ಫಸ್ಟ್ ಬೊಗಣಿ ಇಟ್ಟ, ಆ ನಂತರ ಬೊಗಣಿ ಇಡು ಅಂತ ಹೇಳಿ ಬರ್ದಾರ ಇಲ್ಲಿ. ಥರ್ಡ್ ಏನೈತಿ, ಎಣ್ಣೆ ಹಾಕೋದೈತ್ರಿ. ಎಣ್ಣೆ ಎಷ್ಟು ಹಾಕೋದು ಅದೇನು ಅಷ್ಟು ಬರೀಲಿಲ್ಲ, ಆದರೂ ಒಂದು ಅಂದಾಜ ಪ್ರಕಾರ ಹಾಕ್ತೀನಿ ರೀ ಎಣ್ಣೆ. ಎಣ್ಣೆ ಕಿಟ್ಲೆ ಅಂತ ಒಂದಿಟ್ಟು ಹಾಕಿಬಿಡ್ತೀನಿ ರೀ, ಯಾಕಂದ್ರೆ ನನಗೆ ಅಷ್ಟೇ ತಿಳಿತೈತಿ ಇದ್ರೊಳಗೆ ಹಾಕಂಗೆ. ಎಣ್ಣೆ ಹಾಕಿದೆ. ಈಗ ಎಣ್ಣೆ ಕಾಯ್ತೈತಿ. ಎಣ್ಣೆ ಕಾಯ್ದ ಮೇಲೆ ಜೀರಿಗೆ ಸಾಸ್ವೆ ಹಾಕು. ಅಂದ್ರೆ ಈ ಡಬ್ಬ್ಯಾಗ ಜೀರಿಗೆ ಐತ್ರಿ, ಇದು ಸಾಸ್ವೆ ಐತಿ, ಎರಡು ಇಲ್ಲೇ ಅದಾವು. ಎಣ್ಣೆ ಕಾಯ್ತೈತಿ ತಿಳ್ಕೊಳ್ಳೋಣ. ಇದು ಹುಗಿ ಬರ್ಲಾತ್ರಿ ಯಾಕೋ. ಇದ್ರೊಳಗೆ ಏನೋ ಉಪಕಾರ ಹಾಕತ್ತೆ ಸೆಕೆಂಡ್ ಬರ್ತೈತಿ. ಪಟಕ್ ದಿಶೆ ಹಾಕ್ತೇನೆ ರೀ. ಇದ್ರೊಳಗೆಲ್ಲ ಮಿಕ್ಸ್ ಐತಿ, ಇದ್ರೊಳಗೆ ಖಾರ ಐತಿ. ನೀರು ಹಾಕಿಬಿಡ್ತೇನೆ ರೀ ಫಸ್ಟ್ ಅಂದ್ರೆ ಇರ್ಲಿಕ್ರೆ.
ಈಗ ನೀರು ಹಾಕ್ದ. ಇದ್ರೊಳಗೆ ಹೇಳಿದ ಪ್ರಕಾರ ಒಂದು ಗ್ಲಾಸ್ ನೀರು ಹಾಕಿದ್ರಿ. ಅಂತ ಇದ್ರೊಳಗೆ ಒಂದು 5 ಚಮಚ ಶೇಂಗಾ ಕುಟ್ಟು ಹಾಕ್ಬೇಕಂತೇಳಿ ಈಗ ಕುಟ್ಟು ಹಾಕ್ತೀನಿ. ಶೇಂಗಾ ಕುಟ್ಟು ಇದ್ರೊಳಗೆ ಇಟ್ಟಾರೆಲ್ಲ ರೆಡಿ ಮಾಡಿ.
ಹೊಸ ಟಾವೆಲ್ ಎಲ್ಲಿ ಹೇಳ.
5 ಚಮಚ ಅಂದ್ರೆ 1, 2, 3, 4, 5, 5 ಚಮಚ ಹಾಕಿದ್ರಿ. ಫೈನಲಿ ಎಲ್ಲ ತೆಗೆದು ಹುಣಸೆಕಾಯಿ ಅಂತ ಬೆಳ್ಳುಳ್ಳಿ ಹಾಕೋದು ಹೇಳು. ಬೆಳ್ಳುಳ್ಳಿ ಫ್ರಿಜ್ದಾಗ ಇಟ್ಟೈತ್ರಿ. ಫ್ರಿಜ್ದಾಗ ಇದು ಮಾಡಿ ಇಟ್ಟಾಳ ಅಂತ ಆಲ್ರೆಡಿ ಡಬ್ಬೆ ಹಾಕಿ.
ತಿನ್ನಂಗಿಲ್ಲ ಕರೆ ಆಗೈತಿ ಈಗ.
ಸಾಕು, ಇದ್ರ ಬಿಟ್ಟು ಏನು ಬರಲ್ರಿ ನನಗೆ. ಇದ್ರೊಳಗೆ ಹೇಳಿರ್ದೆಲ್ಲ ಇದು ಬರ್ದಾರ, ಎಲ್ಲ ಆಗೈತಿ. ಪನದು ಎಷ್ಟು ಟೈಮ್ ಕಾಸೋದೈತೆ ಅದೇ ಬರ್ದಿಲ್ಲ ನಾನು ಹೆಂಡ್ತಿ. ಅದು ತಮ್ಗೆ ಕಾಲ್ ಮಾಡಿ ಕೇಳ್ತೀನಿ. ಈಗ ನೋಡ್ರಿ, ಗದ ಗದ ಕುದಿಲತ್ತು. ವರ್ಷಕ್ಕೆ ಇನ್ನೊಂದು ಸ್ವಲ್ಪ ಕುದ್ಯಾನ ಬಂದ್ ಮಾಡಿ ಬಿಡ್ಬೇಕು ಅನಿಸ್ತೈತಿ. ಯಾಕಂದ್ರೆ ಫಸ್ಟ್ ಟೈಮ್ ಮಾಡ್ಲತ್ತಿರೋ ನಮಗೂ ಏನು ಇದ್ರ ಬದ್ದಲ ಅಷ್ಟು ಗುರ್ತಿಲ್ರಿ. ಇದ್ರೊಳಗೆ ಲಾಸ್ಟ್ ಬರ್ದಾರ್ರಿ, ಎಂಜಾಯ್ the ಶೇಂಗಾ ಸಾರು ಅಂತೇಳಿ. ಶೇಂಗಾ ಸಾರು ಕಂಪ್ಲೀಟ್ ಆದಾಗ ಬಂದೈತೆ ಆಲ್ಮೋಸ್ಟ್. ಆಯ್ತು ಅನಿಸ್ತೈತಿ ನನಗೆ. ಆದರೂ ಒಂದು ಸ್ವಲ್ಪ ವೇಟ್ ಮಾಡಿ ನೋಡ್ತೀನಿ. ನೀವು ಹಿಂಗೆ ಏನಾರ ಮಾಡೋದು ಕಲಿದಿತ್ತಂದ್ರೆ ನನಗೆ ಹೇಳ್ರಿ. ನಾ ಪೈಲ ಕಲಿತು ಹಿಂದಿಂದ ನಿಮ್ಗೆ ಹೇಳ್ತೇನೆ. ನಿಮ್ಗೆ ಏನಾರ ಹಿಂಗೆ ಮಾಡೋದು ಹೇಳೋದಿತ್ತಂದ್ರೆ. ಫೈನಲಿ ರೆಡಿ ಫಾರ್ ಶೇಂಗಾ ಸಾರು. ಈಗ ಮುಂದಿನ ತೋರಿಸ್ತೀನಿ ನಿಮಗೆ. ಈ ಫೈನಲಿ ಟೇಸ್ಟ್ ಮಾಡೋ ಟೈಮ್ ಐತಿ. ಸ್ವಲ್ಪ ಜೀರಿಗೆ ಯಾಕೋ ಭಾಳ ಸುಟ್ಟ ಅನಿಸ್ತೈತಿ. ನಮ್ಮ ದೋಸ್ತನ ಕಡೆ ಇದು ಟೇಸ್ಟ್ ಮಾಡಿ. ದೋಸ್ತ ಹೇಳು ಸ್ವಲ್ಪ.
ಪ್ಲೀಸ್ ದೋಸ್ತ, ನಾನು ಫೋಟೋ ತಗೋಬೇಡ.
नहीं ये लोग कहां से आते हैं ये?
ಫೈನಲಿ ನಮ್ಮ ದೋಸ್ತ ಟೇಸ್ಟ್ ಚಲೋ ಆಗೈತೆ ತಂದ. ಈಗ ನೆಕ್ಸ್ಟ್ ನೋಡ್ರಿ, ಸಜ್ಜಿ ರೊಟ್ಟಿ ಅದಾವು ಸ್ಪೆಷಲ್. ಹೋಗೋತ್ನಾಗ ನಮ್ಮ ಸಾವ್ಕಾರ್ತಿ ಸಜ್ಜಿ ರೊಟ್ಟಿ ಮಾಡಿಟ್ಟು ಹೋಗಿಳು. ಭಾಳ ದಿನ ತಿನ್ಬೇಕು ತಿನ್ಬೇಕಂದ್ರೆ ಅದೆಲ್ಲ ವರ್ಕ್ ಗಿರ್ಕ ಅನ್ಕೋತ ಆ ಕಡೆ ಹೋಗೋದಾಗೈತೆ ರೀ. ಫುಲ್ ಮಸ್ತ್ ಖಡಕ್ ಆಗ್ಯಾವು.
ಹಂಗೆ ನನ್ನ ಹೆಂಡ್ತಿ ಅಡುಗೆ ಮಾಡ್ಲಕ್ಕೆ ಭಾರಿ ಚಲೋ ಅದಾಳ್ರಿ. ಹಿಂಗಾಗಿ ದಮ್ಮ ಆತಿರೋದು ನನಗೆ ಅನಿಸ್ತೈತಿ ತಿಂದು ತಿಂದು. ಎರಡು ರೊಟ್ಟಿ ತೊಗೊಂಡ ಈ ಕಲಸ್ದ ಸ್ಪೆಷಲ್ ಅಂದ್ರೆ. ಈಗ ನೆಕ್ಸ್ಟ್ ಅಂದ್ರೆ ಉಪ್ಪಿನಕಾಯಿ ತೊಗೋತೀನಿ ರೀ. ಉಪ್ಪಿನಕಾಯಿ ಗೋಕಾಕ್ದಿಂದ ಉಪ್ಪಿನಕಾಯಿ ತಂದಿದ್ರು. ಉಪ್ಪಿನಕಾಯಿ ಹಾಕೊಂಡ ಈಗ ನೆಕ್ಸ್ಟ್ ಸಾರು ಹಾಕೋತೀನಿ ರೀ. ಸಾರು ಹಿಡಿಯೋದು ಪಕ್ಕಡಿ ಇಲ್ಲಿ ಐತಿ ನಮ್ಮಲ್ಲಿ. ಯಾಕಂದ್ರೆ ಮತ್ತಿನ್ನ ಬೇಕು ಸಾರು, ಯಾಕಂದ್ರೆ ಇನ್ನೊಬ್ರು ಅದಾರ ಅವ್ರ ಕಲಾಕ ಎಲ್ಲ ನಾನೇ ಹಾಕ್ಕೊಂಡ್ರೆ ಪ್ರಾಬ್ಲಮ್ ಮಾಡ್ಬೋದು. ಇಲ್ಲಿ ಸಾರು ರೆಡಿ ಆಯಿತು. ಈಗ ನೆಕ್ಸ್ಟ್ ಇನ್ನೊಂದು ಹೇಳ್ತೇನೆ. ಇದ್ರೊಳಗೆ ಉಳ್ಳಾಗಡ್ಡಿ ಕಾಂಬಿನೇಷನ್ ಭಾರಿ ಇರ್ತೈತೆ ರೀ ಇದ್ರ ಸಂಗಡ ತಿನ್ಲಾಕ. ಫಸ್ಟ್ ಅಂದ್ರೆ ಉಳ್ಳಾಗಡ್ಡಿ ಹೊಳ್ಕೊತೀನಿ. ನೀವೇನು ಹಿಂಗೆ ಮಾಡಿ ತಿಂದಿರೇನಿಲ್ಲ ಅದು ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಫೈನಲಿ ರೆಡಿ ಆಯ್ತು ರೀ. ಈಗ ಟೇಸ್ಟ್ ಹೆಂಗೈತೆ ಹೇಳ್ತೀನಿ. ಫೈನಲ್ ಟೇಸ್ಟ್ ನೋಡ್ರಿ.
ಯಾರನ್ನ
ಸೂಪರ್ ಟೇಸ್ಟ್ ಆಗೈತೆ ರೀ, ಅಲ್ಟಿಮೇಟ್ ಆಗೈತಿ. ಫಸ್ಟ್ ಟೈಮ್ ಮಾಡ್ರಿ ಕಲಾಗ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ.
A few moments later.